ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. 2017ನೇ ವರ್ಷ ನನಗೆ ನೆನಪಿದೆ, ಸೆಪ್ಟೆಂಬರ್ ತಿಂಗಳಲ್ಲಿ ಆದಂಥ ಒಂದು ನ್ಯೂಸ್ ಸುದ್ದಿಯನ್ನು ನಾನು ನೋಡ್ತಾ ಇದ್ದೆ. ಬೆಂಗಳೂರಿನಲ್ಲಿದ್ದಾಗ ಆ ಒಂದು ಸುದ್ದಿನ ನಾನು ನೋಡಿದೆ. ಅದು ಏನು ಅಂತಂದರೆ, ಅದೊಂದು ಆಘಾತಕಾರಿಯಾದಂತಹ ಸುದ್ದಿ. ನಮ್ಮ ರಾಜ್ಯದ ಪ್ರತಿಷ್ಠಿತ ಪತ್ರಕರ್ತೆಯಾದಂತಹ ಗೌರಿ ಲಂಕೇಶ್ ರವರ ಒಂದು ಹತ್ಯೆಯ ಕುರಿತಾದಂಥ ಒಂದು ವಿಷಯ ಅದಾಗಿತ್ತು. ಅದಾದ ಬಳಿಕ ನನಗೆ ಯಾವುದೇ ರೀತಿಯಾಗಿ ಗೌರಿ ಲಂಕೇಶ್ ಅವರ ಬಗ್ಗೆ ನನಗೆ ಯಾವುದೇ ರೀತಿಯಾದಂಥ ಒಂದು ಮಾಹಿತಿ ಇರಲಿಲ್ಲ. ಆದರೆ lankesh patrike ಬಗ್ಗೆ ನನಗೆ ಸ್ವಲ್ಪ ಮಾಹಿತಿ ಇತ್ತು ಅಷ್ಟೇ. ತದರ ನಂತರ ನಾನು ಏನು ಮಾಡಿದೆ ಅಂದರೆ, ಸರಿ ಏನಕ್ಕೆ ಈ ಥರ ಆಯಿತು, ಅಂದರೆ ಹಿನ್ನೆಲೆ ಏನಿರ್ಬೋದು ಎಂತ ಅಂತ ತುಂಬ ಪ್ರಶ್ನೆಗಳು ನನ್ನೊಳಗೆ ಕಾಡಲು ಆರಂಭಿಸ್ತು. ಆಗ ನಾನು ಏನು ಮಾಡಿದೆ ಅಂತಂದರೆ, ಸರಿ ಇದಕ್ಕೆ ಏನಾದ್ರು ಮಾಹಿತಿ ಇವ್ರ ಬಗ್ಗೆ ಇನ್ನೂ ತಿಳ್ಕೊಬೇಕಲ್ಲ ಅಂತ ಯೋಚನೆ ಮಾಡ್ತಾ ಇದ್ದಾಗ, ಹಾಗೆ ಅಂತರ್ಜಾಲದಲ್ಲಿ ಹುಡುಕ್ಬೇಕಾದ್ರೆ ಕೆಲ ತಿಂಗಳ ಬಳಿಕ ಗೌರಿ ಪ್ರತಿಷ್ಠಾನ, ಗೌರಿ ಮೀಡಿಯಾ ಟ್ರಸ್ಟ್ ಅಂತ ಹೇಳಿ ಒಂದು ಸಂಸ್ಥೆನ ಪ್ರಾರಂಭಿಸಲಾಗಿದೆ ಅನ್ನುವಂಥ ವಿಷಯನ ಕಂಡೆ. ಅದಾದಂಥ ಬಳಿಕ ಇನ್ನೊಂದು ಸ್ವಲ್ಪ ಸಮಯದ ಬಳಿಕ ಅಲ್ಲಿ ನೀವು ಪುಸ್ತಕಗಳನ್ನೆಲ್ಲ ಅಲ್ಲಿ ಮಾರಾಟಕ್ಕೆ ಹಾಕಿದ ಜಾಲತಾಣದಲ್ಲಿ ನನಗೆ ಗೋಚರವಾಯಿತು. ಆ ಒಂದು ಪುಸ್ತಕಗಳ ಪೈಕಿಯಲ್ಲಿ ನನಗೆ ಗೋಚರವಾಗಿ ನಾನು ಕೊಂಡುಕೊಂಡಂತಹ ಪುಸ್ತಕಗಳು ಯಾವುದು ಅಂದರೆ, ಈ ಒಂದು 4 ಸಂಗ್ರಹವುಳ್ಳಂತಹ ಪುಸ್ತಕಗಳು, ಕಂಡ ಹಾಗೆ ಅನ್ನುವಂತಹ ಒಂದು ಶೀರ್ಷಿಕೆ ಅಡಿಯಲ್ಲಿ ಈ ಒಂದು 4 ಪುಸ್ತಕಗಳು, ಈ 4 ಕನ್ನಡದ ಸಂಗ್ರಹಗಳನ್ನು ತಗೊಂಡು ಓದೋದಕ್ಕೆ ಮುಂದಾದೆ. ಗೌರಿ ಲಂಕೇಶ್ ರವರ ಹಿನ್ನೆಲೆ ನಾವು ನೋಡೋದಾದರೆ, ಅವರ ತಂದೆ ಪಿ ಲಂಕೇಶ್ ರವರು lankesh patrike ಯನ್ನು ಪ್ರಾರಂಭಿಸಿರ್ತಾರೆ. ಪಿ ಲಂಕೇಶ್ ರವರು ಸಹ ನಾನು ಹುಟ್ಟಿದಂಥ ನನ್ನ ತವರು ಊರಾದಂಥ ಶಿವಮೊಗ್ಗದಲ್ಲಿ ಅವರು ಸಹ ಜನಿಸಿರ್ತಾರೆ ಅನ್ನುವಂಥ ಮಾಹಿತಿ. ಮತ್ತೆ ಅವರ ಬಗ್ಗೆ ನಾನು ಕಲೆ ಹಾಕಬೇಕು ಅಂತ ಹೇಳಿ ಗೌರಿ ಲಂಕೇಶ್ ರವರ ಪುಸ್ತಕವನ್ನು ಓದ್ತಾ ಹೋದಂಗೂ ಹೇಗೆ ತನ್ನ ತಂದೆಯ ಸಾವಿನ ಬಳಿಕ ಆ ಒಂದು ಪತ್ರಿಕೋದ್ಯಮ ಹುದ್ದೆಗೆ ವಾಪಸ್ ಅವರು ಮರಳಿ ಬರ್ತಾರೆ ವಿದೇಶದಿಂದ ಬಂದ್ಬಿಟ್ಟು ಯಾವ ರೀತಿಯಾಗಿ ಅವರು ತಮ್ಮ ಒಂದು ಪತ್ರಿಕೋದ್ಯಮದ ಒಂದು ಏನು ಕೆಲಸ ಇದೆ ಅದನ್ನು ನಿರ್ವಹಿಸ್ತಾ ಹೋಗ್ತಾರೆ ಅನ್ನುವಂಥದ್ದು ತುಂಬ ರೋಚಕವಾಗಿ ಈ ಒಂದು ಪುಸ್ತಕಗಳ ಮೂಲಕ ಓದ್ಬೇಕಾದ್ರೆ ನನಗೆ ಗೊತ್ತಾಗ್ತಾ ಹೋಯಿತು. ಆಂಗ್ಲದ ಒಂದು ಜಾಡನ್ನು ಹಿಡಿದವರು ದಿಢೀರನೆ ನಮ್ಮ ತವರು ಮನೆಗೆ ಬಂದಾಗ ಯಾವ್ಯಾವ ರೀತಿಯಾಗಿ ಅವರು ಸಂಕಷ್ಟಗಳನ್ನು ಇನಿಷಿಯಲಿ ಪ್ರಾರಂಭಿಕ ಹಂತದಲ್ಲಿ ಅವರು ಎದುರಿಸಿದ್ರು ಅನ್ನುವಂಥ ವಿಚಾರ, ಅದರಲ್ಲೂ ಭಾಷೆಗೆ ಸಂಬಂಧಪಟ್ಟಂತೆ ಮತ್ತು ಲೇಖನಕ್ಕೆ ಸಂಬಂಧಪಟ್ಟಂತೆ ಅವರು ಪಟ್ಟಂತಹ ಪರಿಶ್ರಮಗಳ ಬಗ್ಗೆ ನಮಗೆ ಈ ಸಂಗ್ರಹಗಳ ಮೂಲಕ ನಮಗೆ ಪರಿಚಯಿಸ್ತಾ ಹೋಗ್ತಾರೆ. ಅದಾದ ಬಳಿಕ ಭಾಷೆಯಲ್ಲಿ ಅವರಿಗೆ ಹಿಡಿತ, ಅದರಲ್ಲೂ ಬರವಣಿಗೆಯಲ್ಲಿ ಅವರಿಗೆ ಹಿಡಿತ ಸಾಧಿಸಿದ ಬಳಿಕ ಅವರು ಬರೆದಂತಹ ಅಂಕಣ ಬರಹಗಳೆಲ್ಲವನ್ನೂ ಸಹ ಕ್ರೋಢೀಕರಿಸ್ಬಿಟ್ಟು ಈ ಒಂದು 4 ಸಂಗ್ರಹದ ಮೂಲಕ ನಮಗೆ ಪರಿಚಯಿಸ್ತಾ ಹೋಗ್ತಾರೆ ಗೌರಿ ಲಂಕೇಶ್ ರವರ ಸಂಸ್ಥೆಯಾದಂತಹ ಗೌರಿ ಮೀಡಿಯಾ ಟ್ರಸ್ಟ್.
ಈ ಪುಸ್ತಕಗಳನ್ನೆಲ್ಲ ಓದ್ತಾ ಹೋದಂಗೂ ನಮಗೆ ಬಹಳಷ್ಟು ರೀತಿಯಾದಂತಹ ನನಗೆ ಹೊಸ ಹೊಸ ಆಯಾಮಗಳು ನನಗೆ ಹುಟ್ಟಿತು ಅನ್ನೋದ್ರಲ್ಲಿ ಎರಡನೇ ಮಾತಿಲ್ಲ. ಒಬ್ಬ ವ್ಯಕ್ತಿ ಹೇಗಿರ್ತಾನೆ, ಆ ವ್ಯಕ್ತಿ ಸುತ್ತಲೂ ಇರುವಂತಹ ಪರಿಸರ ಹೇಗಿರುತ್ತೆ, ಆ ಪರಿಸರಕ್ಕೆ ವಿರುದ್ಧವಾಗಿ ಒಬ್ಬ ವ್ಯಕ್ತಿ ಹೋಗೋಕ್ಕಾಗತ್ತಾ, ಅಥವಾ ಒಂದು ವ್ಯವಸ್ಥೆಗೆ ವಿರುದ್ಧವಾಗಿ ಒಬ್ಬ ವ್ಯಕ್ತಿ ತನ್ನ ಪ್ರಶ್ನೆಯನ್ನು ಹಾಕಕ್ಕಾಗುತ್ತಾ, ಆ ಪ್ರಶ್ನೆಯನ್ನು ಹಾಕಿದ್ರೆ ಯಾವ್ಯಾವ ರೀತಿಯಾದಂತಹ ಸಂಕಷ್ಟಗಳನ್ನು ಎದುರಿಸಬೇಕಾಗತ್ತೆ, ಈ ರೀತಿ ಹಲವಾರು ಪ್ರಶ್ನೆಗಳು ನನ್ನೊಳಗೆ ಓದ್ಬೇಕಾದ್ರೆ ಕಾಡಲಾರಂಭಿಸ್ತು ಅನ್ನುವಂಥ ವಿಷಯ. ಅದರಲ್ಲೂ ಗೌರಿ ಲಂಕೇಶ್ರವರ ಬರವಣಿಗೆಗಳನ್ನು ಓದ್ತಾ ಹೋದಂಗೂ ಸರಳ ಕನ್ನಡದಲ್ಲಿ ತುಂಬ ಅಚ್ಚುಕಟ್ಟಾಗಿ ನೇರ ನುಡಿಯಾಗಿ ಆ ಒಂದು ಬರವಣಿಗೆಗಳು ನೇರವಾಗಿ ನಮ್ಮ ಎದುರುಗಡೆ ಬಂದು ಹೇಳೋ ರೀತಿಯಲ್ಲಿ ನಮಗೆ ತೋಚಿದುಂಟು. ಕೆಲವು ಬರವಣೆಗಳನ್ನು ಓದ್ತಾ ಹೋದಂಗೂ, ಅಂದರೆ ವಿಷಯಗಳನ್ನು ಓದ್ತಾ ಹೋದಂಗೂ ತುಂಬ ಅಚ್ಚರಿನೂ ಹುಟ್ಟಿಸ್ತು ಅನ್ನುವಂಥ ವಿಷಯ. ಆಮೇಲೆ ವ್ಯವಸ್ಥೆಗೆ ಸಂಬಂಧಪಟ್ಟಂಥ ಕೆಲವು ಬರವಣಿಗೆಗಳನ್ನು ಓದ್ತಾ ಹೋದಾಗ ನನಗೇನಾಯಿತು ಅಂತಂದರೆ, ಕೆಲವು ಪ್ರಶ್ನೆಗಳು ಸಾಧಾರಣವಾಗಿ ನನ್ನಲ್ಲೇ ಅದು ಸವಾಲುಗಳಾಗಿ ಸಹ ಮೂಡಿದ್ದು ಉಂಟು, ಇದರಲ್ಲಿ ಎರಡನೇ ಮಾತಿಲ್ಲ. ಈ ರೀತಿ ಈ ಕಂಡ ಹಾಗೆ ಅನ್ನುವಂಥ ಈ ಒಂದು ಸಂಗ್ರಹನ ಓದ್ತಾ ಹೋದಂಗು ಅವರ ಒಂದು ಬರವಣಿಗೆಯ ಮೂಲಕ ಆಗಿನ ಒಂದು ಕಾಲಘಟ್ಟದಲ್ಲಿ, ಅಂದರೆ ಯಾವಾಗ ಇವರು ಅಂಕಣ ಬರಹಗಳನ್ನು ಆ ಒಂದು ಪತ್ರಿಕೆಯ ಮೂಲಕ ಅವರು ಬರೀತಾ ಹೋದರು, ಆಗಿನ ಒಂದು ಕಾಲಘಟ್ಟದ ವಾಸ್ತವತೆ ಏನು ಅನ್ನೋದನ್ನ ನಮಗೆ ಪರಿಚಯಿಸ್ತಾ ಹೋಗ್ತಾರೆ ಗೌರಿ ಲಂಕೇಶ್ ರವರು. ಬರೀ ನಮ್ಮ ಖಾಸಗಿ ಜೀವನದ ಒಂದು ಬದುಕಿನಲ್ಲೇ ನಾವು ಬದುಕ್ತಾ ಇರ್ತೀವಿ, ಹೊರಗಿನ ಪ್ರಪಂಚದ ಬಗ್ಗೆ ಯಾವುದೇ ರೀತಿಯಾದಂಥ ಮಾಹಿತಿಗಳು ನಮಗೆ ಸಿಗೋದಿಲ್ಲ. ಹಾಗಿರ್ಬೇಕಾದ್ರೆ ನಮಗೆ ಹೊರಗಿನ ಪ್ರಪಂಚದ ಸಂಬಂಧಪಟ್ಟಂಥ ವಿಷಯಗಳು, ಸಮಾಜದಲ್ಲಿ ಆಗುವಂತಹ ವಿಷಯಗಳು, ವಿಚಾರಗಳು, ಸಮಕಾಲೀನ ವಿಚಾರಗಳಾಗಿರ್ಬೋದು, ಐತಿಹಾಸಿಕ ಘಟನಾವಳಿಗಳಾಗಿರ್ಬೋದು, ಎಲ್ಲವನ್ನೂ ಸಹ ನಾವು ಮೆಲುಕು ಹಾಕಬೇಕು, ಓದಬೇಕು, ತಿಳ್ಕೊಬೇಕು ಅನ್ನುವಂಥ ಆಸಕ್ತಿನ ನಾವು ರೂಢಿಸಬೇಕು ಅನ್ನೋದು ನನ್ನ ವೈಯಕ್ತಿಕ ಒಂದು ನಿಲುವಾಗಿ ಬಂದಿದೆ. ಇತ್ತೀಚಿನ ಕಾಲಘಟ್ಟದಲ್ಲಿ ನಮಗೆ ಇತಿಹಾಸವನ್ನು ಕಲೆ ಹಾಕಬೇಕು ಅನ್ನುವಂಥ ಇತಿಹಾಸದ ಕುರಿತಾದಂಥ ಹಸಿವು ನಮ್ಮಲ್ಲಿ ಉದ್ಭವ ಆಗಬೇಕು ಅನ್ನೋದು ನನ್ನ ಒಂದು ವೈಯಕ್ತಿಕ ನಿಲುವು. ಅದರಿಂದನೇ ನಮ್ಮ ಯೂಟ್ಯೂಬ್ ಚಾನಲ್ಲಿ ಬಹಳಷ್ಟು ಪುಸ್ತಕಗಳನ್ನು ಪರಿಚಯ ಮಾಡ್ತಾ ಇದ್ದೀನಿ. ಈ ಪರಿಚಯ ಮಾಡುವಂಥ ಪುಸ್ತಕವೆಲ್ಲ ಸಹ ಖುದ್ದಾಗಿ ನಾನು ಓದಿ ಅರಗಿಸಿಕೊಂಡು ನನ್ನ ಮನಸ್ಸಿಗೆ ನಾಟಿದಂತಹ ವಿಚಾರಗಳನ್ನು ನಿಮ್ಮೊಂದಿಗೆ ಅದರ ಪುಸ್ತಕದ ಒಂದು ಪರಿಚಯದ ಮೂಲಕ ನಮಗೆ ಆ ಮಾಹಿತಿಯ ಒಂದು ಹಂಚಿಕೆಯನ್ನು ಮಾಡ್ತಾ ಇದ್ದೀನಿ. ನಿಮ್ಮ ಒಂದು ಬಿಡುವಿನ ಸಮಯದಲ್ಲಿ ಈ ಪುಸ್ತಕಗಳನ್ನು ಖರೀದಿ ಮಾಡಿ ಓದಿ. ಯಾಕಂದರೆ ಒಬ್ಬ ವ್ಯಕ್ತಿ ಒಂದು ಪುಸ್ತಕನ ಓದ್ಬೇಕಾದ್ರೆ ಅವನಲ್ಲಿ ಆಗುವಂಥ ಬದಲಾವಣೆಗಳು ಮತ್ತೊಬ್ಬ ವ್ಯಕ್ತಿಗೆ ಅದರ ಮಾಹಿತಿನ ಹಂಚ್ಕೊಬೇಕಾದ್ರೆ ಸೂಕ್ತವಾಗಿ ಆ ಮಾಹಿತಿ ಸೇರದೇ ಇದ್ದಲ್ಲಿ ಇನ್ನೊಬ್ಬ ವ್ಯಕ್ತಿಗೆ ಅದು ಒಂದು ರೀತಿ ಕಸಿವಿಸಿ ಉದ್ಭವ ಆಗುತ್ತೆ. ಆತನ ಜೀವನದಲ್ಲಿ ಆ ವಿಚಾರಗಳು ಹೋಗದೇನೆ ಸೇರದೇನೆ ಇರುವಂಥ ಸಾಧ್ಯತೆಗಳು ಸಹ ಇರುತ್ತೆ. ಆದ್ರಿಂದ ಒಂದು ಸ್ಫೂರ್ತಿದಾಯಕ ವಿಷಯವಾಗಿ ಬರಲಿ ಅಂತಲೇ ಪುಸ್ತಕಗಳ ಒಂದು ಪರಿಚಯನ ಮಾಡ್ತಾ ಇದ್ದೀನಿ. ಹಲವರಿಗೆ ಸ್ಫೂರ್ತಿಯಾಗಿರಲಿ, ಪುಸ್ತಕಗಳನ್ನು ಓದುವಂಥ ಹವ್ಯಾಸನ ರೂಪಿಸ್ಕೊಳ್ಳಿ ಅನ್ನುವಂಥ ನಿಟ್ಟಿನಲ್ಲಿ ಈ ನಾನು ಪುಸ್ತಕಗಳ ಪರಿಚಯವನ್ನು ಮಾಡ್ತಾ ಬರ್ತಾ ಇದ್ದೀನಿ ಸತತವಾಗಿ. ನಮ್ಮ ಯೂಟ್ಯೂಬ್ ಚಾನಲ್ ನಿಮಗೆ ಇಷ್ಟವಾದರೆ ದಯಮಾಡಿ ನಮ್ಮ ಯೂಟ್ಯೂಬ್ ಚಾನಲ್ನ ಬೆಂಬಲ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ತುಂಬ ಕಡಿಮೆ ಸಬ್ಸ್ಕ್ರೈಬರ್ಸ್ಗಳಿದ್ದೀರಾ. ಸತತವಾಗಿ ನಾನು ಸಬ್ಸ್ಕ್ರೈಬರ್ಸ್ಗಳಿಗೆ ಕೋರಿಕೆಯನ್ನು ಇಡ್ತಾ ಇದ್ದೀನಿ, ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಸ್ಗಳನ್ನು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಸಹ ಹಂಚಿ ಶೇರ್ ಮಾಡಿ ಅಂತ ಹೇಳಿ. ಬಹಳಷ್ಟು ಉಪಯುಕ್ತಕರವಾದಂಥ ಮಾಹಿತಿಗಳನ್ನು ಆಗಿಂದಾಗ ನಾವು ವ್ಯಕ್ತಪಡಿಸ್ತಾ ಇರ್ತೀವಿ ನಮ್ಮ ಯೂಟ್ಯೂಬ್ ಚಾನಲಲ್ಲಿ.
ಈ ಪುಸ್ತಕದ ಒಂದು ವಿಷಯಕ್ಕೆ ಬಂದಾಗ ಆಗಿನ ಒಂದು ಕಾಲಘಟ್ಟದಲ್ಲಿ ರಾಜಕೀಯವಾದಂತಹ ಬದಲಾವಣೆಗಳಾಗಿರಲಿ, ಧಾರ್ಮಿಕವಾಗಿ ಆದಂತಹ ಬದಲಾವಣೆಗಳಾಗಿರಲಿ, ಚಳುವಳಿಗಳು, ಆಂದೋಲನಗಳಲ್ಲಿ ಯಾವ ರೀತಿಯಾಗಿ ಒಂದು ವ್ಯವಸ್ಥೆಯ ಒಳಗಡೆ ಯಾವ ರೀತಿ ಚಳುವಳಿ ಆಂದೋಲನಗಳು ನಡೆಯುತ್ತೆ, ಮತ್ತೆ ಈ ಕೋಮುವಾದಿ ಅನ್ನುವಂಥ ಒಂದು ಪದ ಏನು ಹೇಳ್ತೀವಿ, ಈ ಕೋಮುಗಳ ನಡುವೆ ಆಗುವಂಥ ಘರ್ಷಣೆಗಳೇನು, ಆ ಘರ್ಷಣೆಗಳು ಯಾವ ರೀತಿಯಾಗಿ ಬದಲಾವಣೆಗಳನ್ನು ಕಾಣುತ್ತೆ, ರಾಜಕೀಯವಾಗಿ ಯಾವ ಯಾವ ರೀತಿಯಾದಂತಹ ಒಂದು ರೂಪುರೇಷೆಯಲ್ಲಿ ಬದಲಾವಣೆಗಳು ಕಾಣುತ್ತೆ, ಭಿನ್ನತೆಯ ಉದ್ಭವವಾಗುತ್ತೆ, ವೈಯಕ್ತಿಕವಾಗಿ ಆಗಿರಲಿ ಮತ್ತು ಸೈದ್ಧಾಂತಿಕವಾಗಿರಲಿ ಭಿನ್ನಾಭಿಪ್ರಾಯಗಳು ಹೇಗೆ ಉದ್ಭವವಾಗುತ್ತೆ, ಈ ಭಿನ್ನಾಭಿಪ್ರಾಯಗಳು ಉದ್ಭವವಾಗೋದ್ರಿಂದ ಸಮಾಜಕ್ಕೆ ಆಗುವಂತಹ ನಷ್ಟಗಳೇನು, ಈ ರೀತಿ ಹಲವಾರು ಪ್ರಶ್ನೆಗಳನ್ನು ನಿಮ್ಮಲ್ಲಿ ನೀವೇ ಹಾಕಿಕೊಂಡು ಅದಕ್ಕೆ ಸೂಕ್ತವಾದಂಥ ಪರಿಹಾರವನ್ನು ನೀವೆಲ್ಲೋ ಹುಡುಕೋದಕ್ಕೆ ಹಪಹಪಿಸ್ತೀರೇನೋ ಅನ್ನುವಂಥ ಒಂದು ಸ್ಥಿತಿಗೆ ದೂಡಲ್ಪಟ್ಟು ನಿಮ್ಮನ್ನು ಅಲ್ಲೇ ಮೂಲೆಯಲ್ಲಿ ನಿಮಗೆ ನಿಲ್ಲಿಸಿ ಆ ಒಂದು ಪ್ರಶ್ನೆನ ಕೇಳುವ ರೀತಿಯಲ್ಲಿ ಈ ಒಂದು ಪುಸ್ತಕಗಳ ಬರವಣಿಗೆಗಳು ನನಗೆ ಮೂಡ್ತಾ ಬಂತು ಅಂತ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಮುಖ್ಯವಾಗಿ ಲೇಖಕರ ಒಂದು ಲೇಖಕಿಯ ಒಂದು ಸಾಹಸ ಇದೆಯಲ್ಲ, ಸಾಹಸ ನಿಜವಾಗ್ಲೂ ಮೆಚ್ಚಲೇಬೇಕು. ಯಾಕೆಂದರೆ ಆ ಒಂದು ಸಾಹಸ ಒಂದು ವ್ಯವಸ್ಥೆಗೆ ಸಂಬಂಧಪಟ್ಟಂಥ ವಿಚಾರಗಳನ್ನು ಪಾರದರ್ಶಕತೆಯಿಂದ ತಗೊಂಬಂದು ಜನರಿಗೆ ಬಿತ್ತುವುದಿದೆಯಲ್ವಾ, ಪ್ರಸಾರ ವೇದಿಕೆಯ ಮೂಲಕ, ಪ್ರಸಾರ ಮಾಧ್ಯಮದ ಮೂಲಕ, ಅದರಲ್ಲೂ ಬರವಣಿಗೆ ಮೂಲಕ, ಪತ್ರಿಕೆಯ ಮೂಲಕ, ದಿನಪತ್ರಿಕೆಯ ಮೂಲಕ, ಅಂಕಣ ಬರಹಗಳ ಮೂಲಕ ಅನ್ನೋದು ಬಹಳ ಬಹಳ ಒಂದು ನಿಜವಾಗ್ಲೂ ಒಂದು ಸವಾಲಿನ ಒಂದು ವಿಷಯವಾಗಿರುತ್ತೆ. ಅದರ ಪೈಕಿ ಅವರು ವಿದೇಶದಕ್ಕೆ ಸಂಬಂಧಪಟ್ಟಂತಹ ವಿದೇಶದಲ್ಲಿರುವಂತಹ ಹಲವಾರು ನಾಯಕರ ಬಗ್ಗೆ ಸಹ ಈ ಒಂದು ಪುಸ್ತಕಗಳಲ್ಲಿ ಬರಿತಾ ಹೋಗ್ತಾರೆ. ದಲೈ ಲಾಮರವರ ಬಗ್ಗೆ ಬರೆದಿದ್ದಾರೆ, ಬೆನಜೀರ್ ಭುಟ್ಟೋ ಬಗ್ಗೆ ಬರೆದಿದ್ದಾರೆ, ಮತ್ತೆ ಇನ್ನೂ ಹಲವಾರು ವಿದೇಶಕ್ಕೆ ಸಂಬಂಧಪಟ್ಟಂತಹ ಒಬಾಮಾ ಬಗ್ಗೆ ಬರೆದಿದ್ದಾರೆ, ಬಿನ್ ಲಾಡನ್ ಬಗ್ಗೆ ಇದೆ. ಈ ರೀತಿ ಹಲವಾರು ಬರೀ ನಮ್ಮ ರಾಜ್ಯಕ್ಕೆ ಸೀಮಿತವಾಗಿಯೋ ದೇಶಕ್ಕೆ ಸೀಮಿತವಾದಂತಹ ಘಟನಾವಳಿಗಳನ್ನಷ್ಟೇ ಅಲ್ಲದೆ ವಿದೇಶದಲ್ಲೂ ಇರುವಂತಹ ಹಲವಾರು ಘಟನಾವಳಿಗಳನ್ನು ಸಹ ತಮ್ಮ ಈ ಒಂದು ಪುಸ್ತಕದಲ್ಲಿ ನಮಗೆ ನೀಡ್ತಾ ಹೋಗಿದ್ದಾರೆ. ಹಾಗೆ ನಮಗೆ ಇವರ ಒಂದು ವೈಯಕ್ತಿಕ ಚಿತ್ರಣ ಏನು ಅನ್ನೋದು ನಮಗೆ ಈ ಒಂದು ಪುಸ್ತಕಗಳ ಓದ್ಬೇಕಾದ್ರೆ ಗೊತ್ತಾಗ್ತಾ ಹೋಗುತ್ತೆ ಅನ್ನೋದ್ರಲ್ಲಿ ಎರಡನೇ ಮಾತಿಲ್ಲ. ಬಿಡುವಿನ ಸಮಯದಲ್ಲಿ ನೀವು ಸಹ ಈ ಒಂದು ಪುಸ್ತಕವನ್ನು ಖರೀದಿ ಮಾಡಿ ಓದಿ ನೋಡಿ ಒಮ್ಮೆ. ಗೌರಿ ಲಂಕೇಶ್ ರವರು ಅವರ ಒಂದು ಚಿಂತನೆಗಳು ಏನು ಎಂತ ಅನ್ನೋದನ್ನ ಈ ಪುಸ್ತಕಗಳ ಓದುವುದರ ಮೂಲಕ ನಮಗೆ ಮನವರಿಕೆ ಆಗುತ್ತೆ ಅಂತ ಹೇಳ್ತಾ ಮುಂದಿನ ಒಂದು ಸಂಚಿಕೆಯಲ್ಲಿ ಇನ್ನೊಂದು ಸ್ವಾರಸ್ಯಕರವಾದಂತಹ ಪುಸ್ತಕ ಮತ್ತು ವಿಚಾರದೊಂದಿಗೆ ನಾನು ಭೇಟಿ ಮಾಡ್ತೀನಿ. ಈ ವಿಡಿಯೋ ತಮಗೆ ಹಿಡಿಸಿದ್ರೆ ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನಾರಿದ್ರೆ ಕಮೆಂಟ್ಗಳ ಮೂಲಕ ತಿಳಿಸಿ. ತಪ್ಪದೇ ಒಂದು ಮಾಹಿತಿನ ನಿಮ್ಮ ಸ್ನೇಹಿತರೊಂದಿಗೆ, ಕುಟುಂಬದವರಿಗೂ ಸಹ ಹಂಚಿ ಮತ್ತು ನಮ್ಮ ಯೂಟ್ಯೂಬ್ ಚಾನಲನ್ನು ನೀವು ಸಬ್ಸ್ಕ್ರೈಬ್ ಮಾಡಿ ಪಕ್ಕದಲ್ಲಿರುವಂಥ ಬೆಲ್ ಐಕನನ್ನು ಒತ್ತಿ ಆಗಿಂದಾಗ ನೋಟಿಫಿಕೇಶನ್ ಮೂಲಕ ಹಲವಾರು ಉಪಯುಕ್ತಕರವಾದಂಥ ಮಾಹಿತಿನ ಪಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿ ಮಾಡ್ತೀನಿ. ಗೌರಿ ಲಂಕೇಶ್ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಹೇಳ್ತಾ ಧನ್ಯವಾದಗಳೊಂದಿಗೆ ನಿಮ್ಮ sandesh.